ಶ್ರೀರಾಮ್ ಸೇನೆ ವತಿಯಿಂದ ಪ್ರತಿ ವರ್ಷವೂ ಆಯ್ದ ಕಾರ್ಯಕರ್ತರಿಗೆ ವ್ಯಕ್ತಿತ್ವ ವಿಕಸನ ಹಾಗೂ ಶಾರೀರಿಕ ವರ್ಗವನ್ನು ಆಯೋಜನೆಯನ್ನು ಮಾಡ್ತೇವೆ. 6 ದಿವಸದ ವರ್ಗ ಇರ್ತದೆ. ಇಡೀ ರಾಜ್ಯದಿಂದ ಸುಮಾರು 150ರಿಂದ 200 ಕಾರ್ಯಕರ್ತರು ಈ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಈ ಸಾರಿ 186 ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದರು. ಅವ್ರಿಗೆ ವಿಶೇಷವಾಗಿ ಸ್ವಸುರಕ್ಷೆಗೋಸ್ಕರವಾಗಿ ದಂಡ, ತಲವಾರು, ಆಪ್ಟಿಕಲ್ಸು, ಕರಾಟೆ, ಏರ್ಗನ್ ಹೀಗೆ ಬೇರೆ ಬೇರೆ ರೀತಿಯಾಗಿ ಅವರಿಗೆ ಸ್ವಸುರಕ್ಷತೆಗೋಸ್ಕರವಾಗಿ ಟ್ರೈನಿಂಗನ್ನು ಕೊಡ್ತೀವಿ. ಪ್ರಸ್ತುತ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಸಮಾಜದ ಮೇಲೆ ದಾಳಿ ಮಾಡುವಂಥ ಪ್ರವೃತ್ತಿಗಳೇನು ನಡೀತಾ ಇದ್ದಾವೆ, ಅದನ್ನು ಸರಿಯಾಗಿ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಈ ಟ್ರೈನಿಂಗ್ ಕ್ಯಾಂಪ್ ನಡೀತಾ ಇರುತ್ತೆ. ಅದರ ಜೊತೆಗೆ ಅವರಿಗೆ ಬೌದ್ಧಿಕವಾಗಿಯೂ ಸಹ ದೇಶದ ಪರಿಸ್ಥಿತಿ, ಶತ್ರುಗಳು ನಮ್ಮ ಮೇಲೆ ಯಾವ ರೀತಿ ಹೊಂಚಾಗ್ತಾ ಇದ್ದಾರೆ, ಯಾವ ರೀತಿಯಾಗಿ ಹಿಂದೂಗಳ ಮೇಲೆ ದಾಳಿ ನಡೀತಾ ಇದೆ ಅನ್ನುವಂಥದ್ದು ವಿಷಯಗಳನ್ನು ಸಹ ಬೌದ್ಧಿಕವಾಗಿ ತಿಳಿಸ್ತೀವಿ. ಹೀಗೆ ಒಟ್ಟಾರೆ ದೇಶದ ರಕ್ಷಣೆ ಆಗಬೇಕು, ಹಿಂದೂಗಳ ರಕ್ಷಣೆ ಆಗಬೇಕು, ಯುವಕರು ತಮ್ಮ ಸ್ವಸುರಕ್ಷೆಯನ್ನು ಮಾಡಿಕೊಳ್ಬೇಕು. ಆ ದೃಷ್ಟಿಯಿಂದ ಪ್ರತಿ ವರ್ಷ ಈ ಕ್ಯಾಂಪನ್ನು ಮಾಡ್ತಾ ಇರ್ತೀವಿ. ಈ ವರ್ಷದ ಕ್ಯಾಂಪ್ ಅತ್ಯಂತ ಯಶಸ್ವಿಯಾಗಿದೆ. ಕಾರ್ಯಕರ್ತರು ಒಳ್ಳೆ ಟ್ರೈನಿಂಗನ್ನು ತಗೊಂಡಿದ್ದಾರೆ. ಮುಂದೆ ಬರುವಂಥ ದಿವಸದೊಳಗೆ ಬರುವಂಥ ಸವಾಲುಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಆ ಕಾರ್ಯಕರ್ತರು ನಾವು ಈ ಸರಿ ಸಿದ್ಧವನ್ನಾಗಿ ಮಾಡಿದ್ದೀವಿ.
ಸರ್, ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ? ಇದು ಎಲ್ಲಿ ನಡೆಸಿರಿ ಸರ್?
ಇದು 6 ದಿವಸ ನಡೆಯುವಂಥ ಟ್ರೈನಿಂಗ್ ಇರುತ್ತೆ. ಪ್ರತಿ ವರ್ಷ ಒಂದೊಂದು ಕಡೆ ನಡೆಸ್ತಾ ಇರ್ತೀವಿ. ಒಂದು ಸಾರಿ ಗದಗ ಜಿಲ್ಲೆಯಲ್ಲಾಯಿತು, ಒಂದು ಸಾರಿ ಹಾವೇರಿ ಜಿಲ್ಲೆಯಲ್ಲಾಯಿತು, ಒಂದು ಸಾರಿ ಇದು ನಮ್ಮ ಸಾಗರದಲ್ಲಿ ಆಯಿತು, ಈ ಸರಿ ಬಾಗಲಕೋಟೆಯಲ್ಲಾಯಿತು. ಹೀಗೆ ಪ್ರತಿ ವರ್ಷ ಒಂದೊಂದು ಜಿಲ್ಲೆಗಳಲ್ಲಿ ಇದನ್ನು ಕಾರ್ಯಕ್ರಮವನ್ನು ತಗೊಳ್ತಾ ಹೋಗ್ತಾ ಇರ್ತೀವಿ. ಒಳ್ಳೆ ರೀತಿಯಿಂದ ಇಡೀ ರಾಜ್ಯದ ಕಾರ್ಯಕರ್ತರೆಲ್ಲ ಬಂದು ಆ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸ್ತಾರೆ. ಅವರು ಇಲ್ಲಿಂದ ಕಲಿತು ಹೋದ ನಂತರ ಅವರವ್ರ ಜಿಲ್ಲೆಯೊಳಗೆ ಮತ್ತವರು ಆ ಇಲ್ಲೇನು ಕಲ್ತು ಹೋದಂಥದ್ದು ಇರುತ್ತೆ, ಆ ಟ್ರೈನಿಂಗನ್ನು ಅಲ್ಲಿ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲೂ 2 ದಿವಸ 3 ದಿವಸದ ಕ್ಯಾಂಪ್ಗಳನ್ನು ಮಾಡಿ ಅಲ್ಲೂ ಸಹ ಈ ಒಂದು ಸ್ವಸುರಕ್ಷತೆಯನ್ನು ಕೊಡುವಂಥ ಕಾರ್ಯವನ್ನು ಮಾಡ್ತಾರೆ.
ಸರ್, ಇದು ಹೆಂಗೆ ಓಪನ್ ಆಗಿರುತ್ತೆ, ಹೆಂಗೆ ಏನಾದ್ರು?
ಅಂದರೆ ಕಾರ್ಯಕರ್ತರಿಗಿರುತ್ತೆ, ಅಲ್ಲಿ ಅವರಿಗೆ ವಸತಿ ವ್ಯವಸ್ಥೆ, ಊಟದ ವ್ಯವಸ್ಥೆಗಳನ್ನೆಲ್ಲ ಮಾಡಿರ್ತೀವಿ. ಅಲ್ಲಿ ಗ್ರೌಂಡ್ನಲ್ಲಿ ಅವ್ರಿಗೆ ಎಲ್ಲ ಈ ಟ್ರೈನಿಂಗ್ಗಳಾಗುತ್ತೆ. ಆ ರೀತಿಯಾದಂಥ ಸ್ಥಳಗಳನ್ನು ಯೋಚನೆ ಮಾಡಿಕೊಂಡು ಅಲ್ಲೇ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ.